ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಮಾಡೋ ಕೆಲಸ, ಒಬ್ಬ ಶಾಸಕ ಮಾಡುವಂತ ಕೆಲಸ ಅಲ್ಲ. congress ನ ಆಂಜನಮೂರ್ತಿ ಅವರು ಇರ್ಬೋದು, bjp ಯ ಜನರಿಗೆ ಎದುರ್ಕೋತಾ ಇದ್ರು. ಆದ್ರೆ ಈಗಿನ ಶಾಸಕರು ಜನರನ್ನ ಎದುರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಮಟ್ಟ ಹಾಕ್ತೀನಿ, ನಿಮ್ಮನ್ನ ನೋಡ್ಕೋತೀನಿ, ಈ ಲ್ಯಾಂಗ್ವೇಜ್ ಅನ್ನು ಉಪಯೋಗಿಸ್ತಾ ಇದ್ದಾರೆ. ಏ ಏನ್ ತಪ್ಪಾಗಿತ್ತು ಅಂತ ನೀವು ಅವ್ರನ್ನೆಲ್ಲ ಮನೆ ಕೂರಿಸಿ ಇಂಥ ಒಬ್ಬ ದುಷ್ಟ ವ್ಯಕ್ತಿಯನ್ನ ನೀವು ಆರ್ಸ ಆಯ್ಕೆ ಮಾಡಿದ್ರಿ ಅಂತ ನೀವು ನಿಮ್ಮ ಓಟಿನ ಮೌಲ್ಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಅಧಿಕಾರ ದುರುಪಯೋಗ ಮಾಡ್ಕೊಳ್ಳುವಂತ ಒಬ್ಬ ಶಾಸಕ ಇವತ್ತು ನಿಮಗೆ ಸಿಕ್ಕಿರುವಂತದ್ದು. ಮತ್ತೆ ಇವತ್ತೇನ್ ಸಮಸ್ಯೆ ಆಗ್ತಾ ಇದೆಯಲ್ಲ, ಇದಕ್ಕೆ ಕಾರಣ ರಾಜಕಾರಣ. ರಕ್ತಮಂಗಲ ಅಂತ ಕರ್ಸ್ಕೊಂಡಂತಹ ಒಂದು ಕುಖ್ಯಾತಿ ಒಳಗಾದಂತ ಊರು, ಇದಕ್ಕೆ ಮತ್ತೆ ರಕ್ತದ ಕಲೆಯನ್ನು ಅಂಟಿಸುವಂತ ಕೆಲಸವನ್ನ ನೀವು ಮಾಡಬೇಡಿ ಅನ್ನುವಂತ ಎಚ್ಚರಿಕೆ ಮನವಿ ಎರಡನ್ನೂ ಕೂಡ ನಾವು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈಗ ನಾವು ಎರಡು ಹೆಜ್ಜೆ ಹಿಂದೆ ಇಟ್ಟಿದೀವಿ ಅಂತಂದ್ರೆ ಸೋತಿದೀವಿ ಅಂತಲ್ಲ.
ಸರ್ ಹೇಳಿ, ಇದು ಪ್ರೊಟೆಸ್ಟ್ ಯಾಕೆ ಕೈಗೊಂಡಿರೋದು, ಏನು ವಿಷಯ?
ಇದು ರೈತರ ವಿಚಾರ ಅಂತ ನಿಮ್ಗೆ ಈಗಾಗಲೇ ಗೊತ್ತು. ರೈತರು ಭೂಮಿ ಒತ್ತುವರಿಗಳು ಮಾಡ್ಕೊಂಡಿರುವಂತದ್ದು, ಒತ್ತುವರಿ ಮಾಡ್ಕೊಂಡ್ಮೇಲೆ ಅವ್ರಿಗೆ ಸಿಗಬೇಕಾಗಿರುವಂತಹ ಹಕ್ಕುಗಳು ಕೂಡ ಸಿಗಬೇಕು, ಅವ್ರಿಗೆ ಉದ್ಯೋಗಗಳು ಸಿಗಬೇಕು, ಪರಿಹಾರ ಸರಿಯಾದ ರೀತಿಯಲ್ಲಿ ಸಿಗಬೇಕು. ಹಲವಾರು ವಿಚಾರಗಳಿದೆ ಇದರಲ್ಲಿ. ಇದು ಸದ್ಯಕ್ಕೆ ನಿಮ್ಗೆ ಒಂದು ಉದ್ಯೋಗದ್ದು ಮತ್ತೆ ಕಾಂಟ್ರಾಕ್ಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಣ್ತಾ ಇದೆ ನಿಮ್ಗೆ. ಆದ್ರೆ ನಾವ್ ಹೇಳುವಂಥದ್ದು, ಇಂಥ ಒಂದು ಸಂದರ್ಭದಲ್ಲಿ ಶಾಸಕರುಗಳು ಯಾಕೆ ಪ್ರ- ಪ್ರವೇಶ ಮಾಡ್ತಾರೆ ಅಂತ. ಶಾಸಕ ಅಂತಂದ್ರೆ ಶಾಸನ ರೂಪಿಸುವಂತ ಜವಾಬ್ದಾರಿ ಇರ್ತದೆ ಅವ್ರಿಗೆ, ಆ ಕೆಲಸ ಮಾಡ್ಬೇಕು. ಲೋಕಲ್ ಅಲ್ಲಿ ಒಂದು ಕಾಂಟ್ರಾಕ್ಟ್ ವಿಚಾರಕ್ಕೆ ಬರೋದು, ಒಂದು ಕೆಲಸದ ವಿಚಾರಕ್ಕೆ ಬರೋದು, ಇದು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಮಾಡೋ ಕೆಲಸ, ಒಬ್ಬ ಶಾಸಕ ಮಾಡುವಂತ ಕೆಲಸ ಅಲ್ಲ. ಈ ಹಿಂದೆ ನಾನು ಕಂಡಂಗೆ ಹಲವಾರು ಶಾಸಕರು ಈ ನೆಲಮಂಗಲದಲ್ಲಿ ಆಗೋಗಿದ್ದಾರೆ. congress ನ ಆಂಜನಮೂರ್ತಿ ಅವರು ಇರ್ಬೋದು, bjp ಯ ನಾಗರಾಜ್ ಅವರು ಇರ್ಬೋದು, ಹಾಗೆ jds ನ ಶ್ರೀನಿವಾಸ ಮೂರ್ತಿ ಅವರು ಇರ್ಬೋದು. ಜನರಿಗೆ ಎದುರ್ಕೋತಾ ಇದ್ರು. ಆದ್ರೆ ಈಗಿನ ಶಾಸಕರು ಜನರನ್ನ ಎದುರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ದೆ ಆಗ್ಬೇಕು, ನಾನು ಹೇಳಿದ್ದೆ ನಡಿಬೇಕು, ನಿಮ್ಮನ್ನ ಮಟ್ಟ ಹಾಕ್ತೀನಿ, ನಿಮ್ಮನ್ನ ನೋಡ್ಕೋತೀನಿ, ಈ ಲ್ಯಾಂಗ್ವೇಜ್ ಅನ್ನು ಉಪಯೋಗಿಸ್ತಾ ಇದ್ದಾರೆ. ಅಧಿಕಾರಿಗಳಿಗೂ ಹಿಂಗೆ ಉಪಯೋಗಿಸ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಈ ಪ್ರತಿಭಟನೆಯಿಂದ ಹೊರತಾದ ಒಂದು ಪ್ರಶ್ನೆನ ಕೇಳ್ತೀನಿ. ಈ ಹಿಂದೆ ಇಲ್ಲೆಲ್ಲ ಶಾಸಕರಾಗಿ ಆಡಳಿತ ಮಾಡಿದ್ರಲ್ಲ, congress, jds ಮತ್ತೆ bjp ಅವರು ಕೂಡ, ಏ ಏನ್ ತಪ್ಪಾಗಿತ್ತು ಅಂತ ನೀವು ಅವ್ರನ್ನೆಲ್ಲ ಮನೆ ಕೂರಿಸಿ ಇಂಥ ಒಬ್ಬ ದುಷ್ಟ ವ್ಯಕ್ತಿಯನ್ನ ನೀವು ಆರ್ಸ ಆಯ್ಕೆ ಮಾಡಿದ್ರಿ ಅಂತ. ನೀವೇನ್ ಆಯ್ಕೆ ಮಾಡಿದಿರಲ್ಲ, ಅದ್ರ ಪ್ರತಿಫಲನ ನೀವು ಇವತ್ತು ಊಟ ಮಾಡ್ತಾ ಇದ್ದೀರಾ. ಇವಾಗ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಶಾಸಕರು, ದುಂಡಾವರ್ತನೆ ಮಾಡ್ತಾ ಇದ್ದಾರೆ ಶಾಸಕರು ಅಂದ್ರೆ ನೀವು ನಿಮ್ಮ ಓಟಿನ ಮೌಲ್ಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ನೀವು ನಿಮ್ಮ ಓಟನ್ನ ದುರುಪಯೋಗ ಮಾಡ್ಕೊಂಡಿದ್ದಕ್ಕೆ ಅಧಿಕಾರ ದುರುಪಯೋಗ ಮಾಡ್ಕೊಳ್ಳುವಂತ ಒಬ್ಬ ಶಾಸಕ ಇವತ್ತು ನಿಮಗೆ ಸಿಕ್ಕಿರುವಂತದ್ದು. ಹಂಗಾಗಿ ಇನ್ನು ಮುಂದಿನ ದಿವಸದಲ್ಲಾದ್ರೂ ಕೂಡ ಎಚ್ಚರಿಕೆಯನ್ನ ವಹಿಸ್ಬೇಕು. ಮತ್ತೆ ಇವತ್ತೇನ್ ಸಮಸ್ಯೆ ಆಗ್ತಾ ಇದೆಯಲ್ಲ, ಇದಕ್ಕೆ ಕಾರಣ ರಾಜಕಾರಣ. ಈಗ ರಾಜಕೀಯದ ಅಧಿಕಾರ ಅನ್ನುವಂಥದ್ದು ಒಬ್ಬ ಆ, ಏನೋ ಸಮರ್ಥನ ಅಲ್ಲದೆ ಇರುವಂತ ವ್ಯಕ್ತಿಗೆ, ಯೋಗ್ಯನ ಅಲ್ಲದೆ ಇರೋ ವ್ಯಕ್ತಿಗೆ ರಾಜಕೀಯ ಅಧಿಕಾರವನ್ನ ನೀವು ಅವ್ನ ಕೈ ಕೊಟ್ರೆ ಏನನ್ನ ಅನುಭವಿಸ್ಬೇಕೋ ನೀವು ಅದನ್ನೇ ಅನುಭವಿಸ್ತಾ ಇದ್ದೀರಾ. ಹಾಗಾಗಿ ಯಾವುದೇ ಪ್ರತಿಭಟನೆಗಳನ್ನ ರಾಜಕೀಯೇತರ ಅಂತ ಅನ್ಬೇಡಿ, ನೀವು ರಾಜಕೀಯ ಹೋರಾಟ ಅಂತಾನೆ ಹೇಳಿ. ಯಾಕೆಂದ್ರೆ ರಾಜಕೀಯ ಅಧಿಕಾರವನ್ನ ಇಟ್ಕೊಂಡಿರುವಂತ ವ್ಯಕ್ತಿ ಕೈಯಿಂದ ರಾಜಕೀಯವನ್ನ ಕಿತ್ಕೋಬೇಕು ಅಂತಂದ್ರೆ ರಾಜಕೀಯ ಹೋರಾಟವನ್ನೇ ಮಾಡ್ಬೇಕು. ರಾಜಕಾರಣವೇ ಎಲ್ಲೂ ಎಲ್ಲರಲ್ಲೂ ಇರುವಂತದ್ದು. ರಾಜಕಾರಣ ಅಂದ್ರೆ ದುಷ್ಟತನ ಅಲ್ಲ, ಅದು ಜನಸೇವೆಗೆ ಅಗತ್ಯವಾಗಿರುವಂತಹ ಒಂದು ರಾಜಕಾರಣ ಅದು. ಸೊ ಹಾಗಾಗಿ ಶಾಸಕರಿಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ, ನೀವು ಶಾಸಕರು, ಶಾಸನಗಳನ್ನು ರೂಪಿಸೋರು, you are not a corporator, ಆಯ್ತಾ? ನೀವು ಕಾರ್ಪೊರೇಟರ್ ಅಲ್ಲ, ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಅಲ್ಲ. ಒಬ್ಬ ಶಾಸಕ ಸ್ಥಾನದ ಗೌರವ ಘನತೆಯನ್ನ ಉಳಿಸ್ಕೊಳ್ಳಿ. ಸಮಾಜದಲ್ಲಿ ಈ ನೆಲಮಂಗಲದಲ್ಲಿ ಬಹಳ ಶಾಂತಿಯುತವಾದ ನೆಲಮಂಗಲ, ಮತ್ತೆ ಇದನ್ನ ಯಾವುದೋ ಒಂದು ದುಷ್ಟ ಆ ಆದಿ ಕಡೆಗೆ ಕರ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ತುಂಬಾ ಸರಿ ನಾನು ಹೇಳಿದ್ದೀನಿ, ಇದು ಒಂದು ಆ, ಕಾಲದಲ್ಲಿ ರಕ್ತ ಚರಿತ್ರೆ ನೋಡಿದಂತ ನೆಲಮಂಗಲ, ರಕ್ತಮಂಗಲ ಅಂತ ಕರೆಸ್ಕೊಂಡಂತಹ ಒಂದು ಕುಖ್ಯಾತಿ ಒಳಗಾದಂತಹ ಊರು ಇದೀಗ ಮತ್ತೆ ತನ್ನ ಎಂದಿನ ಆ ಗತವೈಭವ ಶಾಂತಿಯನ್ನ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಇದಕ್ಕೆ ಮತ್ತೆ ರಕ್ತದ ಕಲೆಯನ್ನ ಅಂಟಿಸುವಂತ ಕೆಲಸವನ್ನ ನೀವು ಮಾಡಬೇಡಿ ಅನ್ನುವಂತ ಎಚ್ಚರಿಕೆ ಮನವಿ ಎರಡನ್ನೂ ಕೂಡ ನಾವು ಕೊಡೋಕೆ ಇಷ್ಟಪಡ್ತಾ ಇದ್ದೀವಿ.
ಮತ್ತೆ ಇಪ್ಪತ್ತೊಂಬತ್ತಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತ.
ಇಪ್ಪತ್ತೊಂಬತ್ತನೇ ತಾರೀಕು ಅಂತ ಪೊಲೀಸ್ನವ್ರ ಮೂಲಕ ಮಾತುಕತೆ ಆಗಿದೆ. ಇಪ್ಪತ್ತೊಂಬತ್ತವರೆಗೂ ವೆಯ್ಟ್ ಮಾಡೇ ಮಾಡ್ತೀವಿ. ಯಾಕೆಂತಂದ್ರೆ ನಾವೇನು ಯುದ್ಧಕ್ಕೆ ಹೊರಟಿಲ್ಲ, ಈಗ ನ್ಯಾಯವನ್ನ ಪಡೆಯುವ ದಾರಿನಲ್ಲಿ ಒಂದಷ್ಟು ದಿವಸ ಕಾಯುವಂಥದ್ದು ತಪ್ಪೇನಿಲ್ಲ. ಈಗ ನಾವು ಎರಡು ಹೆಜ್ಜೆ ಹಿಂದೆ ಇಟ್ಟಿದೀವಿ ಅಂತಂದ್ರೆ ಸೋತಿದೀವಿ ಅಂತಲ್ಲ, ಆ ನಾಲ್ಕು ಹೆಜ್ಜೆ ಮುಂದೆ ಹೇಗೆ ಮುಂದಕ್ಕೆ ಹೋಗ್ಬೇಕು ಅನ್ನುವಂಥದ್ದು ಒಂದು ಪ್ರಯತ್ನ. ಅದು ನಾವು ಕೂತ್ಕೊಂಡು ಮಾತಾಡ್ತೀವಿ. ಇಪ್ಪತ್ತೊಂಬತ್ತರ ಒಳಗಡೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಆ ನಂತರದಲ್ಲಿ ಯಾವ ರೀತಿಯಾದ ಪ್ರತಿಭಟನೆ ಇಲ್ಲಿ ಮಾಡ್ಬೋದು ಅನ್ನುವಂಥದ್ದು ಎಲ್ಲರೂ ಸೇರಿ ನಿರ್ಧಾರ ಮಾಡ್ತೀವಿ.
ಸರ್, ನನ್ಗೇನೆ ಈ ಕಂಪ್ನಿನಲ್ಲಿ ಫಸ್ಟ್ ಅನುಮತಿ ಕೊಟ್ಟು ಪಿ ಒ ಕೊಟ್ಬಿಟ್ಟು ಕೆಲಸ ಮಾಡಕ್ ಬಿಟ್ಟಿದ್ದು. ನಾನು ಆರು ತಿಂಗಳಿಂದ ಕೆಲಸ ಮಾಡ್ತಿದ್ದೆ. ಆದ್ರೆ ಕಂಪ್ನಿಯವರು ನನಗೆ ಕೊಟ್ಟಿರೋದನ್ನ ಶಾಸಕರ ಮುಖ ಚೇಳಗಳು ಅಥವಾ ಹಿಂಬಾಲಕರಾದ ಅಗ್ಲುಕುಪ್ಪೆ ಗೋವಿಂದರಾಜ್ ಅವ್ರು ಕಿತ್ಕೊಂಡು ನನ್ನನ್ನು ಕೆಲಸ ಮಾಡಕ್ ಬಿಡ್ದಲೆ ಪೊಲೀಸ್ನವ್ರು ಕಳ್ಸ್ಬಿಟ್ಟು ನನಗೆ ತುಂಬಾ ತೊಂದರೆ ಮಾಡ್ತಿದ್ರು. ಈ ವಿಚಾರವಾಗಿ ನಾನು ನಮ್ಮ ಶಾಸಕರು ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ, ಶಾಸಕರ ಹತ್ರ ಹೋಗ್ತೀನಿ, ಅಲ್ಲಿ ನನಗೆ ನ್ಯಾಯ ಸಿಗಲ್ಲ. ಆಮೇಲೆ ನಮ್ಮ bjp ತಾಲೂಕು ಅಧ್ಯಕ್ಷರಾದ ಜಗನ್ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ನನಗೆ ಅನ್ಯಾಯ ಆಗಿದೆ ಅಣ್ಣ, ನಾನು ರೈತ, ನನಗೆ ನಮ್ಮಪ್ಪನ ಜಮೀನಲ್ಲಿ ಕೆಲಸ ಮಾಡ್ಕೊಳೋದಕ್ಕೇನೆ ನನಗೆ ಬಿಡ್ತಾ ಇಲ್ಲ, ನಾನ್ ನಮ್ ಜಾಗದಲ್ಲಿ ಕೆಲಸ ಮಾಡಿ ಜೀವನ ಮಾಡ್ದೆ ಇನ್ನೆಲ್ಲ ಅಣ್ಣ ಹೋಗ್ಲಿ ಅಂತ ಹೋಗಿ ಕೇಳ್ಕೊಂತೀನಿ ಜಗದೀಶ್ ಚೌಧರಿ ಹತ್ರ. ಅವರು ಇಲ್ಲಪ್ಪ ನಿಂಗೆ ಅನ್ಯಾಯ ಆಗಿರೋದು ನಿಜ ಅಂತ ಹೇಳ್ಬಿಟ್ಟು ಈ ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ತಾಲೂಕಿನಾದ್ಯಂತ ಎಲ್ಲಾ ಬಂಧು ಮಿತ್ರರು ಮತ್ತು ರೈತ ವರ್ಗದವರು ಮತ್ತು ಎಲ್ಲಾ ಸಂಘಟನೆಯವ್ರನ್ನ ಭೇಟಿ ಮಾಡಿ ನಾವು ಇವತ್ತೊಂದು ಇಲ್ಲಿ ಪ್ರತಿಭಟನೆ ಮಾಡ್ಬೇಕು, ರೈತರ ತಮಟೆ ಚಳವಳಿಯನ್ನ ಮಾಡ್ಬೇಕು ಅಂತ ಅಂದ್ಕೊಂಡಿರ್ತೀವಿ. ಆದ್ರೆ ನಮ್ಮ ತಾಲೂಕಿನ ಡಿ ವೈ ಎಸ್ ಪಿ ಅವರು ಬಂದ್ಬಿಟ್ಟು ಇವತ್ತು ಎಂಟು ದಿನ ಟೈಮ್ ಕಾಲಾವಕಾಶ ಕೊಡಿ ನನಗೆ, ಕಂಪ್ನಿ ಮಾಲೀಕರನ್ನ ಕರೆಸ್ತೀನಿ, ಅವ್ರ ಜೊತೆ ನಿಮ್ಮನ್ನು ಮಾತಾಡ್ಸ್ತೀನಿ, ನಿಮ್ ಬೇಡಿಕೆ ಏನಿದೆ ಅವ್ರ ಹತ್ರ ಮಾತಾಡಿ ನೀವು ಡಿಸ್ಕಷನ್ ಮಾಡಿ ನಿಮ್ಮ ಸಮಸ್ಯೆಯನ್ನ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಮ್ಮ ಬೈರೇಗೌಡರು ಒಪ್ಕೊಂಡಿದ್ದಾರೆ ಅದಕ್ಕೆ, ಅವ್ರು ನಮ್ಮೆಲ್ಲ ಹಿರಿಯ ಮುಖಂಡರಾಗಿದ್ದಾರೆ. ಆದ್ರಿಂದ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಇವತ್ತು ಒಪ್ಕೊಂಡು ಮುಂದಿನ ಎಂಟು ದಿನಗಳವರೆಗೆ ಕಾಲಾವಕಾಶನ ಕೊಟ್ಟಿದ್ದೀವಿ. ನಾವು ಅಲ್ಲಿವರೆಗೂ ಕಾಯ್ತೀವಿ. ನಾವು ಕಾಯ್ದ ನಂತರ ಅವ್ರೇನಾದ್ರೂ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚು ತೀವ್ರವಾಗಿ ಪ್ರತಿಭಟನೆ ಮಾಡೋ ಮುಖಾಂತರ ನಾವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ. ಲೋಕೇಶ್ ಕುಮಾರ್, ಗೊಟ್ಟಿಗೆರೆ.